Hi, good morning. ಇವತ್ತು ಬೆಳಗ್ಗೆ ಒಂದು ಆಲೋಚನೆ ಬಂತು, ಒಂದು ಕತೆ ನೆನಪಾಯಿತು. ಬಾಯಾರಿದ ಜಾಣ ಕಾಗೆ. ಬೇಸಿಗೆಯಲ್ಲಿ ಬಾಯಾರಿದ ಜಾಣ ಕಾಗೆ ನೀರನ್ನು ಹುಡುಕ್ತಾ ಬಂದಾಗ ಹೂಜಿಯ ತಳದಲ್ಲಿ ನೀರಿತ್ತು. ಕಾಗೆಗೆ ನೀರು ಸಿಗ್ತಾ ಇರಲಿಲ್ಲ. ಹಾಗಾಗಿ ಆ ಜಾಣ ಕಾಗೆ ಅಲ್ಲಿರುವಂತಹ ಕಲ್ಲುಗಳನ್ನು ಆ ಒಂದು ಹೂಜಿಯೊಳಗೆ ಹಾಕಿದಾಗ ನೀರು ಮೇಲೆ ಬಂತು. ಕಾಗೆ ನೀರನ್ನು ಕುಡಿದು ದಣಿವಾರಿಸಿಕೊಂಡಿತ್ತು. ಈ ಕಥೆಯನ್ನು ಸಣ್ಣ ಹುಡುಗರಿದ್ದಾಗಿಂದ ಕೇಳಿದ್ದೀವಿ ಮತ್ತು ಈಗಲೂ ಸಹ ಹೇಳ್ತಾ ಇದ್ದೀವಿ. ಹಾಗಾದರೆ ತಳದಲ್ಲಿರೋ ನೀರು ಕಲ್ಲು ಹಾಕಿದಾಗ ಮೇಲೆ ಬಂತ ಅನ್ನುವಂತಹ ಚಿಂತನೆಯಲ್ಲಿ ಒಂದು ಗ್ಲಾಸಲ್ಲಿ ತಳಭಾಗದಲ್ಲಿ ನೀರನ್ನು ತೊಗೊಂಡಿದ್ದೇನೆ. ಅದಕ್ಕೆ ನಾನು ಈ ಗುಂಡುಗಳನ್ನು ಹಾಕ್ತಾ ಇದ್ದೇನೆ. ಓ, ನೀರು ಮೇಲೆ ಬರ್ತಾ ಇದೆ. ಗಾಜಿನ ತುಂಬ ನಾನು ಈ ಗುಂಡುಗಳನ್ನು ಹಾಕಿದ್ರೂ ಸಹ ನೀರು ಕುಡಿಯೋದಕ್ಕೆ ಬರಲೇ ಇಲ್ಲ. ಹಾಗಾದರೆ ಇದುವರೆಗೂ ನಾವು ಹೇಳ್ತಾ ಇದ್ದಂತಹ ಜಾಣ ಕಾಗೆಯ ಕತೆ ನಿಜನಾ? <laughs> ಒಂದು ವೈಜ್ಞಾನಿಕ ಚಿಂತನೆ. ಈ ಕತೆ ಹೇಳ್ತಾನೆ ಇದ್ದೀವಿ, ಆದರೆ ಒಂದಿನನೂ ಅದನ್ನು ಪರೀಕ್ಷಿಸುವಂತಹ ಪ್ರಯತ್ನ ಮಾಡಿರಲಿಲ್ಲ. ಯಾಕೋ ಇವತ್ತು ಮಾಡಬೇಕು ಅನ್ನಿಸ್ತು. ಕತೆ ನಿಜನಾ ಅಥವಾ ನಾವಿದುವರೆಗೂ ಸುಳ್ಳು ಹೇಳ್ತಾ ಇದ್ದೀವಾ? ಕಾಮೆಂಟ್ ಮಾಡಿ. Thank you.